ಹಾಂ, ಪುಷ್ಪಗಿರಿ ಸಾಂಸ್ಕೃತಿಕ ಉತ್ಸವ ಇಪ್ಪತ್ತು ಇಪ್ಪತ್ತ್ನಾಲ್ಕು ಇದಕ್ಕೆ ನನಗೆ ಆಹ್ವಾನ ಪತ್ರಿಕೆ ನೀಡಿದಿರಿ, ತುಂಬ ಸಂತೋಷ ಆಯಿತು. ನಾವು ಇತ್ತೀಚೆಗೆ ಕಡೂರಿನಲ್ಲಿ ಒಂದು ಪೊಲೀಸ್ ಟ್ರೈನಿಂಗ್ ಸೆಂಟರ್ ಇದೆ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿಗೆ ಹೋದಾಗ ನನಗೆ ಅರಸೀಕೆರೆಯಲ್ಲಿ ವಕೀಲರು ಹೇಳಿದರು, ಇಲ್ಲಿ ಪುಷ್ಪಗಿರಿ ಹಳೇಬೀಡು ಹತ್ರ ಪುಷ್ ಪುಷ್ಪಗಿರಿ ಇದೆ, ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ ಸ್ವಾಮೀಜಿಯವರು ಅಂತ, ಅದು ನೋಡಲೇಬೇಕು ಅಂತ ಹೇಳಿದರು ನನಗೆ. ಆಗ ನಾನು ಇದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡೆ, ಇನ್ನೊಮ್ಮೆ ಬರ್ತೀನಿ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ, ಅಲ್ಲಿಗೆ ಹೋಗೋಣ, ಪುಷ್ಪಗಿರಿಗೆ ಹೋಗಲೇಬೇಕು, ಅದು ನೋಡಲೇಬೇಕು ಅಂತ ನಾನು ಹೇಳಿದ್ದೆ. ಆದರೆ ನನಗೆ ಇನ್ನೊಂದು ಅವಕಾಶ ಬಂತು, ಕಡೂರಿಗೆ ಹೋಗ್ತಾ ಇದ್ದೀನಲ್ಲ ಪೊಲೀಸ್ ಟ್ರೈನಿಂಗ್ ಸೆಂಟ್ರಿಗೆ, ಯಾಕೆ ಹಳೇಬೀಡಿಗೆ ಹೋಗಿ ಬರಬಾರ್ದು ಅಂತ ಹೇಳಿ ಆವಾಗ ಹಳೇಬೀಡು ನೋಡ್ದಂಗೂ ಆಯಿತು, ಮತ್ತು ಪುಷ್ಪಗಿರಿಗೂ ಹೋದ್ವಿ. ಅಲ್ಲಿ ವಿಶೇಷವಾಗಿ ಹೇಳಬೇಕು ಅಂದರೆ ನಮಗೆ ಮನೆ ದೇವ್ರ ಥರ ನಾವು ನಡ್ಕೊಳ್ಳೋದು ಅಂದರೆ ಅಜ್ಜಯ್ಯಗೆ. ಅಲ್ಲಿ ಹೋಗಿ ನೋಡ್ತೀನಿ, ಅಲ್ಲಿ ಅಜ್ಜಯ್ಯನೇ ಕೂತಿದ್ದಾರೆ. ಅದಕ್ಕೆ ಅದಕ್ಕೆ ಭಾಳ ಸಂತೋಷ ಆಗಿಬಿಡ್ತು ನನಗೆ. ಆಮೇಲೆ ಸ್ವಾಮೀಜಿಯವ್ರು ಹೇಳಿದ್ರು, ಅಜ್ಜಯ್ಯನೇ ನಿಮ್ಮನ್ನು ಕರ್ಸ್ಕೊಂಡಿದ್ದಾರೆ ಇಲ್ಲಿಗೆ ಅಂತಲೂ ಕೂಡ ಹೇಳಿದ್ರು. ಅದು ಇದು ತುಂಬ ಸಂತೋಷ ಆಯಿತು. ಆಮೇಲೆ ಅಲ್ಲಿನ ಬೆಳವಣಿಗೆ, ಅಲ್ಲೇನೇನು ಚಟುವಟಿಕೆಗಳು ನಡೀತಾ ಇದೆ ಅದ್ರ ಬಗ್ಗೆ ಎಲ್ಲ ಸ್ವಾಮೀಜಿಯವರು ವಿವರಣೆಯನ್ನು ಕೊಟ್ಟರು. ಹೊಸದುರ್ಗಕ್ಕೆ ನಾನು ಬರ್ತೀನಿ, ಬಂದಾಗ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ, ನಿಮ್ಮನ್ನು ಕಾಣ್ತೀನಿ, ಮಿಕ್ಕ ವಿಷಯ ಮಾತಾಡೋಣ ಅಂತಲೂ ಕೂಡ ಹೇಳಿದರು. ಅಲ್ಲಿನ ಪರಿಸರ ಮಾತ್ರ ತುಂಬ ಅದ್ಭುತವಾಗಿದೆ. ಅಷ್ಟೊಂದು ಒಂದು ಪುರಾತನವಾದಂಥ ಪುಣ್ಯ ಸ್ಥಳನೇ ಅದು. ಅದನ್ನು ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ಯಾರಾದರೂ ಹೋಗಿ ನೋಡಬೇಕಾದಂಥ ಮಟ್ಟಕ್ಕೆ ಅದನ್ನು ಡೆವಲಪ್ ಮಾಡಿದ್ದಾರೆ. ಮತ್ತು ಅವರು ಮಹಿಳಾ ಇದಕ್ಕೆ the almost ಅವರು ಹೇಳ್ತಾ ಇರೋದು ನೋಡಿದ್ರೆ ನನಗನ್ನಿಸ್ತು, ಧರ್ಮಸ್ಥಳದಲ್ಲಿ ಯಾವ ರೀತಿ ಒಂದು ಜನಪರವಾದ ಕಾರ್ಯಕ್ರಮಗಳು ನಡೀತಾ ಇದೆ, ಅದೇ ಥರ ಕಾರ್ಯ ಚಟುವಟಿಕೆಗಳು ಇಲ್ಲೂ ಕೂಡ ನಡೀತಾ ಇದೆ ಅನ್ನುವಂಥದ್ದು ಪುಷ್ಪಗಿರಿನಲ್ಲಿ ಅಂತ ನನಗೆ ಮನವರಿಕೆ ಆಯಿತು. ನಿಜಕ್ಕೂ ಕೂಡ ಅದು ಪ್ರಶಂಸನೀಯ ಅಂತ ನಾನು ಹೇಳ್ತೀನಿ. ನಾನು ಇನ್ನೂ ಚಾನ್ಸ್ ತೊಗೊಳ್ತೀನಿ, ಇನ್ನೂ ಅನೇಕ ಬಾರಿ ಹೋಗ್ಬೋದು. ಸ್ವಾಮೀಜಿಯವರು ಇಲ್ಲಿಗೆ ಬಂದಾಗ ಇಂಥ ಬೆಳವಣಿಗೆ ಕಾರ್ಯದಲ್ಲಿ ಉತ್ ನಾವು ಉತ್ಸಾಹದಿಂದ ಭಾಗವಹಿಸಬೇಕು. ಯಾರೇ ಆದರೂ ಕೂಡ, ಸಮಾಜದ ಯಾವ ಜೀವಿನೇ ಆದರೂ ಕೂಡ ಉತ್ಸಾಹದಿಂದ ಭಾಗವಹಿಸಬೇಕು, ಅವರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.